ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಇವತ್ತ ಮತ್ತೊಂದು ವಿಶೇಷವಾದ ರೆಸಿಪಿಯೊಂದಿಗೆ ಬಂದೇವಿ. ಏನ್ ಮಾಮಾದೇವಿ ಇವತ್ತಿನ ಸ್ಪೆಷಲ್?
ಇವತ್ತಿನ ಸ್ಪೆಷಲ್ ಹಸಿ ಮೆಣಸಿನ್ಕಾಯಿ ಈರುಳ್ಳಿ ಮಂಡಿ ನೋಡಂಟಿ.
ಹಾ
ಇದೊಂಥರ ಅನ್ನದ ಜೊತೆ ಬಾರಿ ಕಾಂಬಿನೇಷನ್, ಹಳೆ ಕಾಲದ ಅಡಿಗೆ.
ಹಾ ಹಾ ಇದೊಂಥರ ಹೊಸದಾಗಿ ಅಂದ್ರೆ ಈಗಿನ
ಬರ್ರಿ, ಈಗಿನವ್ರಿಗೆ ಟ್ರೆಂಡ್ ಅನ್ನಿಸ್ಬೋದು, ಆದ್ರೆ ಹಳೆ ಕಾಲದ ಅಡಿಗೆ ಇದು.
ಹಳೆ ಕಾಲದ ಅಡಿಗೆ. ಈಗ ಯಾರು ಇದ್ರ ಹೆಸರು ಕೇಳೇ ಇಲ್ಲ. ಅದನ್ನ ಬರ್ರಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣಂತ. ಹಂಗ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತಲ್ಲ, ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಹಂಗ ಆಕತಿ ಮಾಡಿ ನೋಡ್ಬಿಡೋಣ ಹಂಗಾರೆ ಹಸಿಮೆಣಸಿನ್ಕಾಯಿ ಈರುಳ್ಳಿ ಮಂಡಿನ.
ಬರ್ರಿ, ಯಾವ ರೀತಿ ಮಾಡೋದಂತ ಹೇಳಿ ವಿಡಿಯೋದ ಮೂಲಕ ತಿಳಿಸೋಣ. ಏನ್ ಮಾಡಾತ್ರಿ?
ಒಲಿ ಉರಿ ಮಾಡಿ ನೋಡುವ. ಒಲಿ ಉರಿ ಮಾಡಿ ಅನ್ನಕ್ಕೆ ಇಟ್ಬಿಡ್ತಾನೆ. ಈಗ ಈ ಮಂಡಿನ ಮಾಡ್ಬೇಕಂತಂದ್ರ ಅನ್ನದ ಗಂಜಿ ಬೇಕು ಮೊದ್ಲೇಕ.
ಹೌದನ? ಇದಕ್ಕ ಮಂಡಿ ಅನ್ನೋದನ. ಇದಕ್ಕೆ ಏನೇನು ಸ್ಪೆಷಲ್ ಅಂಟಿ ಇದ್ರಾಗ ಮಂಡಿ ಒಳಗ?
ಮಂಡಿ ಒಳಗ್ ಸ್ಪೆಷಲ್ ಅಂತಂದ್ರ ಇದು ಅನ್ನಕ್ಕ ಹಾಕೊಂಡು ಉಣ್ಣಾಕ ಮಾಡುವಂತ ಸಾಂಬಾರ್ ಟೈಪ್ ಇದು. ಆದ್ರ ಹಳೆ ಅಡಿಗೆ ಆಗೋದ್ರಿಂದ ಈಗ ನಂಗ ಮಸಾಲೆ ರುಬ್ಬಿ ಮಾಡುವಂತದ್ದಲ್ಲ.
ಹ್ಮ್
ಹಸಿಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಮಂಡಿ ಅಂತಂದ್ರ ಅವನು ಸ್ಪೆಷಲ್ ಆಗಿ ಇಟ್ಕೊಂಡ್ ಮಾಡುವಂತ ಅಡಿಗೆ ಇದು, ಅಂದ್ರ ಸಾರು.
ಹ್ಮ್ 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 ಒಂಥರ ರಸಮ್ rasam ಹಸಿಕಾಯಿ ಹಸಿ ಮೆಣಸಿನ್ಕಾಯಿ ಈರುಳ್ಳಿ ಹಾಕಿ.
ಅದ್ರ ಸಲುವಾಗಿ ಫಸ್ಟ್ ಅದಕ್ಕ ನಾವು ಸಾರ್ ಮಾಡಕ ಗಂಜಿ ಹಾಕ್ಬೇಕು. rasam ಟೈಪ್ ಅದ, rasam ಟೈಪ್ ಅದ. ಆದ್ರ ಅದಕ್ಕ ಮಂಡಿ ಅಂತಾರ ಹಳೆ ಅಡಿಗೆ ಹೆಸರು.
ಇದಕ್ಕ ಏನೇನ? ಹ್ಮ್
ಮೊದ್ಲೇಕ ಅದಕ್ಕ ಅದನ್ನ ಸಾರ್ ಮಾಡಾಕ ಅನ್ನದ ಗಂಜಿನ ಬೇಕ.
ಹ್ಮ್ ಹ್ಮ್ ಈಗ ಹಂಗಾರ ಕುಕ್ಕರ್ನಾಗ ಇಡಂಗಿಲ್ಲ ಬಿಡ ಹಂಗಾರ ಅನ್ನ.
ಹಿಂಗಾಗಿ ನಾವು ಇಲ್ಲ ಇಲ್ಲ ಕುಕ್ಕರ್ನಾಗ ಇಡಂಗಿಲ್ಲ, ಒಲಿ ಮ್ಯಾಗ ಮಾಡ್ಕೋಬೇಕು.
ಹ್ಮ್
ಅದನ್ನ ಮನೆ ಮೇಲೆ ದಬ್ರ್ಯಾಗ ಮಾಡ್ಕೋಬಹುದು. ನೀವು ಗ್ಯಾಸ್ ಮ್ಯಾಗ ಇಡ್ಬೇಕಂತಂದ್ರ ದಬ್ರ್ಯಾಗ ಮಾಡ್ಕೋಬಹುದು.
ಹ್ಮ್ ಏನ ಅಕ್ಕಿ ಹಾಕಾಕತ್ರೆ?
ಅಕ್ಕಿ ಹಾಕ್ಬಿಡ್ತಾನೆ ನೋಡುವ. ಅಕ್ಕಿ ಹಾಕಿ ಅನ್ನಕ್ಕ ಫಸ್ಟ್ ಇಟ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ತೊಳ್ಕೊಂಬರ್ತಾನೆ. ಈಗ ಅನ್ನಕ್ಕ ಇಟ್ಬಿಡ್ತಾನೆ ಮಾದೇವಿ.
ಹ್ಮ್
ನೀರು ಸ್ವಲ್ಪ ಜಾಸ್ತಿ ಹಾಕೇನಿ ಗಂಜಿ ಸಲುವಾಗಿ, ಹಿಂದಾಡಿ ಬಸಿತೀನಿ.
ಹ್ಮ್
ಹಂಗ ಸ್ವಲ್ಪ ಉಪ್ಪು ಹಾಕ್ಬಿಡ್ತಾನೆ. ಉಪ್ಪು ಈಗ ಹಾಕೊಂಡು ಹಾಕೋಬಹುದು, ಇಲ್ಲಾಂದ್ರ
ಹ್ಮ್
ಬಸದು ಮುಗಿದ್ಯಾಕ ಮುಗಿದಿಂದ್ರ ಹಾಕೋಬಹುದು. ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು.
ನೋಡ್ಕೊಂಡು ಹಾಕೋದು ಮಂಡಿಗೆ.
ಮಂಡಿಗೆ ನೋಡ್ ಹಾಕೋಬಹುದು. ಇದು ಅನ್ನ
ಈ ಮಂಡಿ ಅಂದ್ರೆ ನಮ್ಮ ಹಳ್ಳಿಯೊಳಗೆ ಏನಂತಾರ ಆಂಟಿ?
ಮಂಡಿ ಅಂತಂದ್ರ ಮೊಣಕಾಲ್ ಅನ್ಬೋದು. ಆದ್ರ
ಅದು ಅಂತಾರ ಜಗಳ ಮಾಡೋರಿಗೆ ಮಂಡಿದಾಳಕ್ಕಿ ಮಂಡಿದಾಳ ಅಂತಾಳ.
ಮಂಡಿ ಅದ ಒಂದೀಟ ಕಾಡ್ತಿರ್ತಾರಲ್ಲ ಹುಡುಗರು, ದೌಡ್ ಎದಕ್ಕೂ ಸಮಾಧಾನ ಹಾಕಿರಂಗಿಲ್ಲ ಅವ್ರಿಗೆ, ಬಾಳ ಮಂಡದ ಹಾಕಿ ಅಂತಾರ.
ಹ್ಮ್ ಹ್ಮ್
ಆಮೇಲೆ ಕೆಲವು ಈಗ ಸಿಟಿ ಸೈಡ್ ಮಂಡಿ ಅಂತ ಮೊಣಕಾಲ್ ಅಂತಾರ.
ಹ್ಮ್
ಆದ್ರೆ ಇದು ಉಣ್ಣು ಅಂತ ಮಂಡಿ. ಇದಕ್ಕ ಮೇನ್ ಸ್ಪೆಷಲ್ ಆಗಿ ಶೇಂಗಾಕಾಳು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕಿ ಮಾಡುವಂತ ಸ್ಪೆಷಲ್ ಮಂಡಿ ಇದು.
ಹ್ಮ್ ಹ್ಮ್ ನೋಡ್ತಾ ನೋಡ್ತಾ ಗೊತ್ತಾಕತಿ ಈಗ ವಿಡಿಯೋನ.
ಒಮ್ಮೆ ಮಾಡ್ಕೊಂಡ್ರು ಅಂದ್ರ ಅದ್ರದ್ದು ಟೇಸ್ಟ್ ಏನ್ ಅನ್ನೋದು ಗೊತ್ತಾಕತಿ.
ಆಂಟಿ ಮಿರ್ಚಿಗೆ ಚಲೋ ನೋಡ, ಮಿರ್ಚಿ ಮಾಡ,
ಮಿರ್ಚಿ ಮಾಡೋಣ ಮೊದ್ಲೇಕ, ಮಂಡಿ ಮಾಡೋಣ. ಮಂಡಿ ಮಾಡಿ ಆಮೇಲೆ ಮಿರ್ಚಿ ಮಾಡೋಣ.
ಮಿರ್ಚಿ ಮಾಡೋಣ.
ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಹಾಂಗಾಟ್ ಮಳಿ ಬರಾಕದಪ್ಪ ಅಂತಂದ್ ಕೂಡ್ಲೆ ಬೇಕ ಅನ್ಸ್ಬಿಡ್ತತಿ.
ಬೇಕ ಕರಮ್ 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 ಕರಮ್.
ಕರಂ ಕುರುಮ್ಗ ಏನ್ರ ಮಿರ್ಚಿ ಬಿಡೋಣ ಬಜಿ ಬಿಡೋಣ ಅನ್ನೋ ಹಂಗ.
ಈಗ ಬಸ್ಕೊಂಡ್ಬಿಡ್ತೀರ ಅದನ್ನ? ಇನ್ನೂ ಗಂಜಿ ಆಗ್ಬೇಕದು.
ಇನ್ನೊಂದಿಟ ಕುದೀಲಿ, ಗಂಜಿ ಆಗ್ಬೇಕದು. ಇನ್ನೊಂದಿಟ ಕುದೀಲಿ, ಕುದ್ದಿಂದ ಬಸಿನಂತ. ಮಾದೇವಿ ಅನ್ನದ ಗಂಜಿನ ಬಸದ್ ಬಿಡ್ತಾ ನೋಡಿ ಸರಿ.
ಹ್ಞೂ ರೆಡಿ ಆತ್ರಿ ಅನ್ನ.
ಅನ್ನ ಆಲ್ಮೋಸ್ಟ್ ರೆಡಿ ಆಗೈತಿ, ಒಂದು 90%.
ಹ್ಞೂ
ಬಸದ ಹಿಟ್ನಿಂದ ಅಲ್ಲೇ ಉಂಬ್ಕೊಳ್ತದ.
ಹ್ಞೂ ಗಡಗಿ ಹೊಡೆದಿತ್ತ ಗಂಗವ್ವ. ಕೈ ಸುಡ್ತೈತಂಟಿ, ಹುಷಾರ್ ನೋಡ್ರಿ, ಗಡಿಗೆ ಭಾಳ ಸುಡ್ತಿರ್ತದ.
ಹಂಗ ಆತತ್ ನೋಡಿ ಈಗ ನನಗೂ.
ವಾವ್, ಅನ್ನ ಘಮ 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 ಅನ್ನಕತ್ತೈತಂಟಿ.
ಎಷ್ಟು ಘಮ ಘಮ ಆತತ್ ನೋಡಿ ಇವತ್ತ. ಅನ್ನದ ಎಲಿ ಅಂತ ಹಾಕ್ಯಾವಿಲ್ಲ ಇದನ್ನ, ಎಷ್ಟು ಘಮ ಬರತತ್ ನೋಡಿ.
ಹ್ಮ್ ಹ್ಮ್
ಇನ್ನೊಂದಿಟ್ಟು ಕಿಚ್ಚಿನ ಮ್ಯಾಗ ಉಂಬ್ಕೊಂಡ್ ಬಿಡ್ಲಿ.
ಹ್ಮ್
ಹಾ
ಮಮ್ಮು ರೆಡಿ ಆಗೈತ್ ನೋಡ್ರಿ, ಇಳುತ್ತಾನಿ.
ಮಮ್ಮು ರೆಡಿ ಆತಾವೆ.
ಮಮ್ಮು ರೆಡಿ ಆತ್ ನೋಡ್ರಿ.
ಇಳಿ ಬಿಡು. ಮಂಡಿ ಮಾಡ್ದೆ ಬೇ?
What next, what next? ಮಂಡಿ ಮಾಡ್ತೀನಿ ಮಂಡಿ.
ಮಂಡಿ ಮಾಡುವ ಮಂಡಿ.
ಆಂಟಿ, ಶೇಂಗಾ ಕಾಳ ಹುರಿತೇನೆ ನೋಡ್ವಾ.
ಹಾ ಹುರಿವಾ ಬಡ ಬಡ. ಮಂಡಿಗೆ ಏನಿಗಿದೆ?
ಹ್ಞೂ ರೀ, ಮಂಡಿಗೆ ನೋಡ್ರಿ. ಚಾಟಾಪಾಟ ಚಾಟಾಪಾಟ.
ಚಟಪಟ ಚಟಪಟ
ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ, ಖುಷಿ ಖುಷಿಯಾಗಿ ತಿನ್ಕೊಳ್ಳಿ.
ರೆಡಿ ಅದು ಅಮ್ಮದೇವಿ.
ಹುರ್ದಾಗ ತೆಗಿತೇನೆ ನೋಡ್ರಿ.
ಹಾ ತೆಗೆದ್ಬಿಡು.
ಆಂಟಿ, ಮಂಡಿ ಮಾಡಕ ಗಡ್ಗಿ ಇಡ್ತಾನೆ ನೋಡ್ರಿ.
ಹಾ ಚಲೋ ಮಾಡ್ಬಿಡುವ ಮಂಡಿನ.
ಗಡಿಗ್ಯಾಗ ಮಾಡ್ಬೇಕಂಟಿ, ಮಸ್ತ್ ಆಕತ್ತಂತ ಹಳೆ ಕಾಲದ.
ಹಾ ಹಳೆ ಕಾಲದ ಅಡಿಗೆಲ್ಲ ಆದಷ್ಟು ಗಡಿಯಾಗ ಮಾಡಿದ್ರೆ ಭಾಳ ರುಚಿ ಕೊಡ್ತತಿ.
ಹ್ಮ್ ಹ್ಮ್ ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಸಾಸ್ವಿ ಆಗಿಂದ ಜೀರಿಗೆ,
ಜೀರಿಗೆ,
ಉದ್ದಿನ ಬೇಳೆ, ಕಡ್ಲಿ ಬೇಳೆ. ಒಗ್ಗರಣೆಗೆ ಸಾಂಬಾರ್ ಈರುಳ್ಳಿ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಇದು ಮೇನ್ ಇರ್ ಬೇಕಾಗಿರೋದ ಇವು ಉಳ್ಳಾಗಡ್ಡಿ, ಇದು ಬೆಳ್ಳುಳ್ಳಿ, ಆಮೇಲೆ ಕರಿಬೇವು.
ಹಾಂ, ಉಳ್ಳಾಗಡ್ಡಿ ಹಸಿ ಮೆಣಸಿನ್ಕಾಯಿನ ಮೇನ್ ಬೇಕು, ಯಾಕಂದ್ರೆ ಇದು ಉಳ್ಳಾಗಡ್ಡಿ ಮೆಣಸಿನ್ಕಾಯಿದು ಮಂಡಿ. ಬೆಳ್ಳುಳ್ಳಿ ಹಂಗ ಇಟ್ಕೊಂಡಿಲ್ಲ ಮಾದೇವಿ?
ಇಡೇವ ಹಾಕುದ್ ನೋಡಂಟಿ.
ಇಡವ ಹಾಕಿ ಮ್ಯಾಗಿನ ಸೆಪ್ಪಿ ಸುಲಿಬೇಕನ?
ನಾವೆಲ್ಲಾ ಸರಿಗೂ ಒಗ್ಗರಣೆ ಹಾಕ್ತೇವಿ, ಜಜ್ಜಿ ಹಾಕ್ತೇವಿ.
ಹಾಂ
ಇದಕ್ಕ ಇಡೇವ ಹಾಕುದ್ ನೋಡಿ.
ಹಾಂ
ಇವೆಲ್ಲ ಎಣ್ಣೆ ಫ್ರೈ ಆದಲ್ಲ ಆಂಟಿ, ಈಗ ಬೆಳ್ಳುಳ್ಳಿ ಅದು ಹಾಕ್ತಾನೆ ನೋಡ್ರಿ.
ಹಾಂ ಹಾಕ್.
ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಇಷ್ಟು ಹಾಕಿ ಎಣ್ಣೆ ಒಳಗಿನ ಫ್ರೈ ಮಾಡ್ಕೋಬೇಕು.
ಈಗೇನ್ ಮಾಡತ್ತಿ ಮಾದೇವಿ?
ಹಿಂಗ ಕುಡ್ತಾನೆ ನೋಡ್ರಿ ಅವನ್ನ.
ಹಾಂ, ಸಿಗಾಕಳ್ ಕುಟ್ಟಿ ಪುಡಿ ಮಾಡ್ಬೇಕನ?
ಮೀಡಿಯಂ ಆಗಿ ಕುಡ್ತಾನೆ ನೋಡಂಟಿ.
ಮೀಡಿಯಮ್ ಆಗಿ ಕುಟ್ಬೇಕನ? ಹಾಂ, ಏನಪ್ಪ ಅಂದ್ರೆ ಸ್ವಲ್ಪ ಅಬ್ಡ ಜಬ್ಡ ಇದ್ರೆ ನಡಿತೈತಿ.
ಅದ್ ಮಾಡ್ತೀರಂತ ಆಂಟಿ.
ಹ್ಞೂ ಹಾಂ
ಈಗ ಇದಕ್ಕೇನು ಎಕ್ಸ್ಟ್ರಾ ಖಾರ ಏನ್ ಬೇಕಾಗಿಲ್ಲ.
ಹಾಂ
ಈಗ ಹುಂಚಿ ಹುಳಿ ಹಾಕ್ಬಿಡ್ತಾನೆ ನೋಡ್ರಿ.
ಹಾಂ, ಇದ ಮೆಣಸಿನ್ಕಾಯಿ ಒಳಗ ಖಾರ ನಡಿತೈತಿ ಇಲ್ಲ?
ನೋಡ್ಕೊಂಡು ಹುಂಚಿ ಹುಳಿ ಹಾಕೋರಿ.
ಹಾಂ
ಆಂಟಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಬೆಲ್ಲ.
ಹ್ಞೂ
ಆಂಟಿ, ಇದು ಸಾರಿನ ಪುಡಿ ನೋಡ್ರಿ.
ಹಾಂ ಹಾಂ,
ಈಗ ಇದಕ್ಕ ಹುರ್ಕೊಂಡು
ಚಲೋ ಹೊತ್ನಂಗ ಮಿಕ್ಸ್ ಮಾಡೋದನ್ನ ಅಷ್ಟು ಹಾಕಿದ್ದನ್ನ.
ಅನ್ನದ ಗಂಜಿ ಏನ್ ತೆಗೆದಿಟ್ಕೊಂಡಿದ್ವಲ್ಲ ಅದೊಂದು ಹಾಕಿ ಕುದಿಯಾಕಿಡ್ತಾನೆ ನೋಡ್ರಿ.
ಹಾಂ ಹಾಂ, ಮೇನ್ ಇದ ಇದಕ್ಕ ಮಂಡಿ ಮಾಡಾಕ ಅನ್ನದ ಗಂಜಿನ ಬೇಕು.
ಇದ ನೋಡ್ರಿ ಮಂಡಿ.
ಮಸ್ತ್ ಕಾಣತ್ತದಲ್ಲ, ಇನ್ನು ಕುದಿಬೇಕದ. ಹ್ಞೂ ಹ್ಞೂ
ಆಂಟಿ, ಇದಕ್ಕ ಸ್ವಲ್ಪ ನೀರ್ ಹಾಕ್ತಾನೆ ನೋಡ್ರಿ.
ಹಾಂ, ಸಾರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀರು ಹಾಕೊಳ್ಳೋದು.
ಇದು ಕುದಿಲಿ, ಬಾಯಿ ಮುಚ್ತಾನ್ರಿ.
ಬಾಯಿ ಮುಚ್ಚಿಟ್ಬಿಡು.
ಅಲ್ಲಿ ಮಟ ಈ ಶೇಂಗಾದ ಪುಡಿನ ಪೌಡರ್ ಮಾಡ್ಕೊಂಡ್. ಆಂಟಿ, ಇದು ಕುಟ್ಟುದಾತ ತೆಗಿತೀನಿ ನೋಡ್ರಿ ಈಗ.
ಹಾಂ ಹಾಂ, ಪೌಡ್ರ್ ಆತವ ಇದು.
ಮಂಡಿಗೆ ಹಾಕ್ಬಿಡ್ತಾನೆ ನೋಡ್ರಿ.
ಹಾಕ್ಬಿಡು.
ಮಸ್ತ್ ಕುದಿಯಾಕತ್ತೈತಿ.
ಕುದಿಯಾಕತ್ತತೆ, ಮಸ್ತ್ ಕಾಣತತ್ವ. ಇಡೀ ಅಂತ ಅದಾವ ಅಂತ ಅನ್ಕೋಬೇಡ್ರಿ, ಆದ್ರ ಟೇಸ್ಟ್ ಮಸ್ತ್ ಬರ್ತಿರ್ತಾವ ಅದನ್ನ ತಿನ್ನೋ ಹೊತ್ನ್ಯಾಗ.
ಟೇಸ್ಟ್ ಬಾರಿ.
ಆಂಟಿ, ಮಂಡಿ ಅಂತೂ ಕುದೀತ.
ಹಾ. ಹಾ.
ಲಾಸ್ಟಿಗೆ ಕೊತ್ತಂಬರಿ ಒಂದು ಹಾಕ್ಬಿಡ್ತೇನೆ ನೋಡ್ರಿ.
ಹಾ, ಮುಗೀತನ ಇದು ಮಂಡಿದೀಗ?
ಮಂಡಿನೂ ಮುಗೀತು, ಅನ್ನನೂ ಮುಗೀತು.
ಹಾ.
ಈಗ ಬಡ ಬಡ ಹೆಗಲ್ದೊಳದು ನೈವೇದ್ಯ ಒಂದ್ ಮಾಡ್ಬಿಡೋಣ.
ಮಸ್ತ್ ಕಾಣತದ ನೋಡ್.
ಬಾಯ್ ಮುಚ್ಚಲೆ.
ಅನ್ನ ಮಂಡಿ ಕೂಡ ಇದು ಅನ್ವಾ ಇದು ಹಪ್ಪಳ.
ಹಪ್ಪಳ ಹಪ್ಪಳ.
ಮಸ್ತ್ ಟೇಸ್ಟ್ ಬಿಡ ಇವತ್ತ. Super combination.
ಮಳಿ ಬರತತ್ತಲ್ಲ ಹೊರಗ್ ಮೇನ, ಅದ್ರಾಗ ಹಸಿರು ಮೆಣಸಿನ್ಕಾಯಿ ಮಂಡಿ.
ಉದ್ದಿನ ಹಪ್ಪಳರ ಆಗ್ಲಿ ಅಥವಾ ಮಡಕಿ ಹಪ್ಪಳರ ಆಗ್ಲಿ, ಸುಟ್ಟಾದ್ರೂ ತಿನ್ಬೋದು, ಕರದಾದ್ರೂ ತಿನ್ಬೋದು, ಮಸ್ತ್ ಕಾಣ್ತಾವ.
ಹೆಗಲ್ ತೊಳೆದ್ ಬಿಡ್ತಾರ ನೋಡ.
ಹೆಗಲ್ ತೊಳೆದ್ ಬಿಡುವ.
ಬಿಸಿದು ಏನದ ಮಳಿ ಒಂದ್ ಬಾಳ ಹತ್ತೈತಿ. ಬಿಸಿ ಬಿಸಿ ಮಮ್ಮು, ಬಿಸಿ ಬಿಸಿ ಮಂಡಿ ರೆಡಿ ಆಗೈತಿ, ಉಂಡ್ಬಿಡೋಣ.
<laughs> ನೈವೇದ್ಯ ಮಾಡಿ ಮೊದ್ಲೇಕ.
ನೈವೇದ್ಯ ಮಾಡಿ ಮಮ್ಮು. ಇದ್ರ ಜೊತೆ ದೇವರಿಗೆ ನೈವೇದ್ಯ ಮಾಡ್ಬಿಡ್ತೇನೆ ನೋಡ್ರಿ.
ಮಾಡ್ಬಿಡುವ. ನಾವ್ ಏನ್ ಮಾಡಿದ್ರು ನೈವೇದ್ಯ ಒಂದು ಮಾಡದೆ ಊಟ ಮಾಡಕ್ ಮನಸ್ಸು ಬರಂಗಿಲ್ಲ. ಸಾಂಪ್ರದಾಯಿಕವಾಗಿ ಹಳೆ ಕಾಲದೊಳಗ ಮಾಡಿಕೊಂಡು ಊಟ ಮಾಡುವಂತಹ ಅನ್ನ ಹಂಗ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಮಂಡಿ ರೆಡಿ ಆಗೈತಿ. ಅದು ಕೂಡ ಹಪ್ಪಳ, ಆಮೇಲೆ ಉಳ್ಳಾಗಡ್ಡಿ ಸೌತಿಕಾಯಿನೂ ರೆಡಿ ಅದಾವು. ಹೆಂಗ ಅನಸ್ತು ಈ ವಿಡಿಯೋ ನಿಮ್ಗ ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ.
ಸ್ನೇಹಿತರೆ, ಮಂಡಿ ಅಂದ್ರ ಏನಂತ ನಿಮ್ಗೆ ಕ್ಯೂರಿಯಾಸಿಟಿ ಇರ್ಬೋದು ಅಂತ ಅನ್ಕೊಂಡನಿ. ಈಗಂತೂ ವಿಡಿಯೋ ನೋಡಿದ್ರಿ, ಏನಂತ ಗೊತ್ತಾಗಿರ್ಬೋದು. ಸ್ನೇಹಿತರೆ, ಹೆಂಗ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಗ. ಹಂಗ ಇವತ್ತಿನ ವಿಡಿಯೋನ ಯಾರ್ಯಾರೆಲ್ಲ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಇಷ್ಟ ಆದ್ರೆ ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ಬರ್ರಿ.